ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಕರ್ಚಿಕಾಯಿ ಮಾಡಿ ತೋರಿಸ್ತೀನಿ. ಮನೇಲಿರೋ ಸಾ ಐಟಮ್ಸೇ ತೊಗೊಂಡು ನಾನು ಕರ್ಚಿಕಾಯಿ ಹೇಗೆ ಮಾಡೋದಂತ ತೋರಿಸ್ತೀನಿ. ಅದಕ್ಕೆ ಬೇಕಾಗಿರೋದು ನೋಡಿ, ಒಂದು ಬಟ್ಲು ಕಡಲೆಪಪ್ಪು, ಚಿಕ್ಕ ಬಟ್ಲ ಒಂದು ಬಟ್ಲು ಸಕ್ಕರೆ, ಸ್ವಲ್ಪ ಕಾಯಿ ಒಣ ಕೊಬ್ಬರಿ ನಾನು ತುರಿದಿಟ್ಕೊಂಡಿನಿ, ಒಂದೆರಡು ಏಲಕ್ಕಿ, ಸ್ವಲ್ಪ ಮೈದಾ ಹಿಟ್ಟು. ಇದನ್ನೆಲ್ಲ ನಾವು ಪೌಡ್ರ್ ಮಾಡ್ಕೊಂಡು ಬರ್ತೀನಿ. ಅದು ಹೇಗೆ ಮಾಡೋದಂತ ತೋರಿಸ್ತೀನಿ. ನೋಡಿ, ಒಂದು ಜಾರ್ ತೊಗೋಬೇಕು. ಈ ಸಕ್ಕರೆ ಹಾಕ್ಬಿಟ್ಟು ನಾವು ಪೌಡ್ರ್ ಮಾಡಬೇಕು. ಅದರಲ್ಲೇ ನಾನು ಏಲಕ್ಕಿ ಹಾಕಿ ಪೌಡ್ರ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಒಂದು ಬಟ್ಲು ಇಟ್ಕೋಬೇಕು. ನಾನು ರುಬ್ಕೊಂಬಂದಿರೋದು ಸಕ್ಕರೆ ಹಾಕ್ತಾಯಿದ್ದೀನಿ. ಇವಾಗ ಇದೇ ಜಾರಲ್ಲಿ ನಾವು ಕಡಲೆಪಪ್ಪು ತಗೊಂಡು ನೋಡಿ, ಇದೇ ಜಾರಲ್ಲಿ ನಾನು ಕಡಲೆಪಪ್ಪುದು ಪೌಡ್ರ್ ಮಾಡ್ಕೊಂಡು ಬರ್ತೀನಿ. ನೋಡಿ, ನಾನು ಇದು ಕಡಲೆಪಪ್ಪನ್ನು ಪೌಡ್ರ್ ಮಾಡ್ಕೊಂಬಂದಿದ್ದೀನಿ. ಇದೆಲ್ಲ ಹಾಕ್ಬಿಟ್ಟು ಇವಾಗ ಒಣ ಕೊಬ್ಬರಿ ಹಾಕ್ತಾಯಿದ್ದೀನಿ. ಏಲಕ್ಕಿ, ಸಕ್ಕರೆ, ಒಣ ಕೊಬ್ಬರಿ, ಕಡಲೆಪಪ್ಪಿನ ಪೌಡ್ರ್ ಹಾಕೊಂಬಿಟ್ಟು ಇದೆಲ್ಲ ಮಿಕ್ಸ್ ಮಾಡಬೇಕು. ನೀವು ಬೇಕಂದರೆ ಎಳ್ಳು ಹಾಕ್ಕೋಬೋದು. ಎಳ್ಳು ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಎಳ್ಳು ಹಾಕ್ತಾಯಿಲ್ಲ. ಇವಾಗ ಇದೆಲ್ಲ ಮಿಕ್ಸ್ ಮಾಡಿ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದೆಲ್ಲ ಎಲ್ಲ ಒಂದಾಗಬೇಕಿದು. ಆ ಥರ ಇದನ್ನು ಮಿಕ್ಸ್ ಮಾಡಿ ಇಟ್ಕೋಬೇಕು. ಈ ಥರ ಕರ್ಚಿಕಾಯಿ ನೀವು ಅರ್ಜೆಂಟಿಗೆ ಎಲ್ಲರೂ ಟೂರ್ ಹೋಗ್ಬೇಕಂದ್ರೆ, ದೇವಸ್ಥಾನದಾಗೆ, ಹಬ್ಬಗಳಿಗೆ ಈ ಥರ ಎಲ್ಲ ಮಾಡಿ ನೀವು ಒಂದು ತಿಂಗಳವರೆಗೂ ಇಟ್ಕೊಂಡ್ರು ಏನೂ ಕೆಡಲ್ಲ. ಇದು ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಂಡು ಒಂದು ಸತಿ ನೀವು ಟ್ರೈ ಮಾಡಿ ಮಾಡಿ ನಿಮಗೆ ಗೊತ್ತಾಗುತ್ತೆ. ನೋಡಿ, ಹಿಂಗೆಲ್ಲ ಇದು ಮಿಕ್ಸ್ ಆಗಿದೆ. ಇವಾಗ ಇದನ್ನು ಪಕ್ಕಕ್ಕಿಟ್ಟು ಹಿಟ್ಟು ಕಲಸೋದು ತೋರಿಸ್ತೀನಿ. ಕರ್ಜಿಕಾಯಿ ಹಿಟ್ಟು ಕಲಸೋದು. ದೊಡ್ಡದೊಂದು ತಟ್ಟೆ ತೊಗೊಂಡಿದ್ದೀನಿ. ನೀವು ಬುಟ್ಟಿ ಇದ್ದರೂ ತೊಗೋಬೇಕು. ಈ ಥರ ಇದನ್ನು ಹಿಟ್ಟು ಹಾಕೊಂಡ್ಬಿಟ್ಟು ನಾವು ಇವಾಗ ಕಲಸೋಣ. ಸ್ವಲ್ಪ ಹಚ್ಚಕ್ಕಿರಲಿ ಇದು. ಇವಾಗ ಸ್ವಲ್ಪ ನಾವು ಉಪ್ಪು ಹಾಕ್ಕೋಬೇಕು ಅದಕ್ಕೆ. ನೋಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಇವಾಗ ನಾವು ಈ ಥರ ಕಲಿಸ್ಕೋಬೇಕು. ಸ್ವಲ್ಪ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆ, ಅಂದರೆ ಹಿಟ್ಟು ಚೆನ್ನಾಗಿ ಬರುತ್ತೆ ಕರ್ಜಿಕಾಯಿ ಮಾಡೋಕ್ಕೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಹಾಕ್ಕೊಂಡು ನಾವು ಮಾಡಿ ಇವಾಗ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಇದನ್ನು ಕಲಿಸ್ಬೇಕು. ಹ್ಞೂ ನೋಡಿ, ಇವಾಗ ಈ ಥರ ಆಗಿದೆ ಸ್ಮೂತಾಗಿ. ಒಂದೆರಡು ನಿಮಿಷ ಇದನ್ನು ಪಕ್ಕಕ್ಕಿಟ್ಟು ನಾವು ಕರ್ಜಿಕಾಯಿ ಹೇಗೆ ಮಾಡೋದಂತ ತೋರಿಸ್ತೀನಿ. ಮುಚ್ಚಿಕೊಳ್ಳಿ.
ಬಿಡುತ್ತಲ್ಲ.
ನೋಡಿ, ಈ ಥರ ಸ್ವಲ್ಪ ಹಾಲು ತಗೊಳ್ಳಿ, ಈ ಥರ ಬಡಿಸಿದ್ರೆ ತಗೊಳ್ಳಿ. ತೊಗೊಂಬಿಟ್ಟು ನಾವು ಕರ್ಚಿಕಾಯಿ ಹೇಗೆ ಮಾಡಿ ಇದನ್ನು ಅಂಟಿಸೋದಂತ ನಾನು ತೋರಿಸ್ತೀನಿ. ಇದು ಕರ್ಚಿಕಾಯಿ ಮಾಡೋಕ್ಕೆ ಹಿಟ್ಟು ಸ್ವಲ್ಪ ಉಂಡೆ ಮಾಡಿಕೊಂಡು ಹಿಟ್ಟಲ್ಲಿ ಅಜ್ಜಿ ಮಾಡಬೇಕು. ಇದನ್ನು ನಾನು ಪಕ್ಕಕ್ಕೆ ಇಡ್ತೀನಿ.
ನಾನು ಹಿಟ್ಟು ತಗೋತಾ ಇದ್ದೀನಿ. ಇವಾಗ ಹಿಟ್ಟು ತಗೊಂಡು ಇವಾಗ ನಾನು ಚಿಕ್ಕ ಚಿಕ್ಕದು ಉಂಡೆಗಳು ಮಾಡ್ಕೊತಾ ಇದ್ದೀನಿ. ಎಷ್ಟು ಬೇಕಂತ ಅಷ್ಟಷ್ಟೇ ತಗೊಂಡು ನೀವು ಮಾಡ್ಕೋಬೇಕು. ನೋಡಿ, ಈ ಥರ ಮಾಡಿ ಇಷ್ಟಿಷ್ಟೇ ಕರ್ಚಿಕಾಯಿಗೆ ಇಷ್ಟಿಷ್ಟು ದಪ್ಪ. ಯಾಕಂದರೆ ನಾನು ಎರಡು ಥರ ತೋರಿಸ್ತೀನಿ, ಅದರಲ್ಲಿ ಹೇಗೆ ಮಾಡೋದಂತ ನಾನು ತೋರಿಸ್ತೀನಿ. ಕರ್ಚಿಕಾಯಿ ಮಾಡೋದೊಂದಿದೆ, ಆಮೇಲೆ ಕೈಯಿಂದ ಮಾಡೋದು. ನಿಮ್ಮ ಮನೇಲಿ ಕರ್ಚಿಕಾಯಿ ಮಾಡೋದಿಲ್ಲ ಅಂದರೆ ನೀವು ಈ ಥರ ಕೈಯಿಂದನೂ ಮಾಡ್ಕೋಬೋದು. ಆ ಥರ ನಾನು ಎರಡು ಟಿಪ್ಸಲ್ಲಿ ತೋರಿಸ್ತೀನಿ, ನೋಡ್ತಾಯಿರಿ. ನೋಡಿ, ಇದನ್ನ ಉಂಡೆ ಈ ಥರ ಹಿಟ್ಟಲ್ಲಿ ಹೆಚ್ಕೋಬೇಕು. ಹೆಚ್ಕೊಂಡ್ಬಿಟ್ಟು ಈ ಥರ ನಾವು ಲಟ್ಟಿಸ್ಬೇಕು. ಪೂರಿ ಹೆಂಗೆ ಮಾಡ್ತೀವಲ್ವ ಆ ಥರ ಇದನ್ನು ಲಟ್ಟಿಸ್ಬೇಕು. ಪೂರಿ ಥರ ಲಟ್ಟಿಸ್ಬೇಕು ಇದನ್ನು ದೊಡ್ಡದಾಗೆ. ನೋಡಿ, ನಾನು ಐದು ಎಲೆನೂ ಮಾಡ್ಕೊಂಡಿದ್ದೀನಿ. ಈ ಥರ ನೀವು ಕರ್ಚಿಕಾಯಿ ಮಾಡೋದು ಸಿಗುತ್ತೆ ಸಂತೆಲೆಲ್ಲ, ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿಗೆ ತಂದು ನೀವು ಕರ್ಚಿಕಾಯಿ ಮಾಡೋಕ್ಕೆ ಬರಲಾರ್ದವ್ರು ಇದರಲ್ಲಿ ಮಾಡ್ಬೋದು. ನಾನು ಕೈಯಲ್ಲಿ ಮಾಡಿ ತೋರಿಸ್ತೀನಿ. ಇವು ಐದು ಹೇಗೆ ಮಾಡೋದಂತೆ ನಾನು ತೋರಿಸ್ತೀನಿ, ಹೇಗೆ ತುಂಬೋದಂತ. ನೋಡಿ, ಈ ಥರ ಹಿಡ್ಕೊಂಬಿಟ್ಟು ಈ ಪೌಡ್ರು ಹಿಂಗೆ ಹಾಕ್ಕೋಬೇಕು. ಹಿಂಗೆ ಹಾಕ್ಕೊಂಬಿಟ್ಟು ನಾವು ಬಡಿಸು ಹಾಲು ತೋರಿಸಿದ್ದೀವಲ್ವ, ಅದನ್ನು ನೀವು ಹೀಗೆ ಹಚ್ಚಬೇಕು. ಯಾಕಂದರೆ ಇದು ಈ ಥರ ಹಚ್ಚಿದರೆ ನಿಮಗೆ ಚೆನ್ನಾಗಿರುತ್ತೆ. ಯಾ ಇದು ಬೇಗ ಇದು ಆಗಲ್ಲ, ಒಡೆದೋಗಲ್ಲ ಎಣ್ಣೆಯಲ್ಲಿ. ನೋಡಿ, ಈ ಥರ ಹಚ್ಕೊಂಡು ನಾವು ಇದನ್ನು ಇವಾಗ ಕ್ಲೋಸ್ ಮಾಡೋಣ. ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೀವೇ ನೋಡಿ. ಏನು ಸುಲಭ, ಮನೇಲಿರೋದೇ ಎಲ್ಲ ಮೈದಾ ಹಿಟ್ಟು, ಮನೇಲಿ ಹೆಂಗೂ ಕಡಲೆಪಪ್ಪು ಇರುತ್ತೆ, ಅದೆಲ್ಲ ತೊಗೊಂಡು ನಾವು ಮಾಡ್ಬೋದು. ನೋಡಿ ಹೇಗಿದೆ ಅಂತ, ಎಷ್ಟು ಚೆನ್ನಾಗಿ ಬಂದಿದೆ. ಇದೇ ಥರ ನೀವು ಕರ್ಚಿಕಾಯಿ ಮಾಡ್ಕೋಬೋದು. ಎಲ್ಲನೂ ಮಾಡಿ ತೋರಿಸ್ತೀನಿ ನೋಡಿ. ಈ ಥರ ಹಾಕ್ಕೊಂಡು ತಿನ್ನೋಕ್ಕೂ ಸೂಪರಾಗಿರುತ್ತೆ. ಎಲ್ಲ ಮಕ್ಕಳಿಗೆ ಯಾರ ನೆಂಟರು ಬಂದರೆ ಒಂದು ಖಾರ ಒಂದು ಸ್ವೀಟು ಕೊಡಬೇಕಂದ್ರೆ ಒಂದು ಏನಾರ ಹಪ್ಪಳ ಗಿಪ್ಪಳ ಕರೆದು ಕರ್ಚಿಕಾಯಿ ಸ್ವಲ್ಪ ಚೌಚ ಎಲ್ಲ ಹಾಕಿಕೊಟ್ರೆ ಅವ್ರಿಗೆ ಖುಷಿಯಾಗುತ್ತೆ. ಈ ಥರ ನೀವು ಮನೇಲೇ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿ ಇರುತ್ತೆ ಇದು ಕರ್ಚಿಕಾಯಿ.
ಹ್ಞೂ ಈ ಥರ ತಗೋಬೇಕು. ನಾನೆಲ್ಲನೂ ಮಾಡಿ ತೋರಿಸ್ತೀನಿ, ಇನ್ನೊಂದು ಥರ ನಿಮಗೆ ಮಾಡಿ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಉಳಿದಿರೋ ಹಿಟ್ಟು ಇದ್ದು ಅದನ್ನು ವೇಸ್ಟ್ ಮಾಡೋಕ್ಕೋಗ್ಬೇಡಿ. ಈ ಥರ ಮಾಡಿ ಮತ್ತೆ ಸ್ಮೂತ್ ಮಾಡ್ಕೊಂಡು ನಾನು ಇದರಲ್ಲೇ ಇನ್ನೊಂದು ಥರ ಕೈಯಲ್ಲಿ ತುಂಬೋದು ನಾನು ತೋರಿಸ್ತೀನಿ ನಿಮಗೆ. ನೋಡಿ, ಅದೇ ಹಿಟ್ಟು ತೊಗೊಂಡು ಅದಾದರೂ ಆಗುತ್ತೆ, ಇಲ್ಲ ಇನ್ನೂ ಹಿಟ್ಟಿದೆ ಅಲ್ವಾ ಅಷ್ಟು. ನೋಡಿ, ಇದು ಚಿಕ್ಕ ಚಿಕ್ಕ ಉಂಡೆ ಹಾಕ್ಕೋಬೇಕು. ಹಾಕ್ಕೊಂಬಿಟ್ಟು ಈ ಥರ ಲಟ್ಟಿಸಿ ಹೇಗೆ ತುಂಬೋದಂತೆ ನಾನು ತೋರಿಸ್ತೇನೆ. ನೋಡಿ, ಈ ಥರ ತೊಗೊಂಡು ಹಿಟ್ಟಲ್ಲಿ ಅಜ್ಜಿ ಹಿಂಗೆ ನಾವು ಲಟ್ಟಿಸ್ಬೇಕು. ಅಂದರೆ ಇದು ಪೂರಿ ಥರ ಅಲ್ಲ, ಸ್ವಲ್ಪ ಹಿಂಗೆ ಉದ್ದ ಸೇಪು. ನೋಡಿ, ಈ ಥರ ಕೈಯಲ್ಲಿ ತುಂಬಕ್ಕೆ ಬರೋರು ಈ ಥರ ಎಲೆನೂ ಮಾಡಿಟ್ಕೋಬೇಕು. ಮಾಡಿಟ್ಕೊಂಡು ಅದನ್ನು ನಾನು ಹೇಗೆ ತುಂಬೋದಂತೆ ತೋರಿಸ್ತೀನಿ. ಬಂದಾಗೆಲ್ಲ ಮಕ್ಕಳಿಗೆ ಕೊಟ್ಟರೆ ಚೆನ್ನಾಗಿರುತ್ತೆ. ಹ್ಞೂ ನೋಡಿ, ನಾನು ಐದು ಮಾಡ್ಕೊಂಡಿದ್ದೇನೆ ಇವಾಗ. ಇದನ್ನು ಹೇಗೆ ತುಂಬೋದಂತೆ ನಾನು ತೋರಿಸ್ತೀನಿ. ನೀವು ಕೈಯಲ್ಲಿ ಹಿಂಗೆ ತುಂಬೋಕ್ಕಾಗಿಲ್ಲ ಅಂದರೆ ಒಂದು ತಟ್ಟೆ ಇಟ್ಕೊಳ್ಳಿ. ತಟ್ಟೆಯಲ್ಲಿ ಈ ಥರ ನೀವು ತಟ್ಟೆ ಹಿಂಗೆ ದಬಾಕಿಬಿಟ್ಟು ಸ್ಟೋರ್ ಮಾಡ್ಕೊಳ್ಳಿ. ಇಲ್ಲ ಈ ಥರ ದೊಡ್ಡದಾಗಿ ಇದು ಚಪಾತಿದು ಲಟ್ಸೋದು ಇದ್ದರೆ ಇದನ್ನು ನೀವು ಈ ಥರ ಇಟ್ಕೊಂಡ್ಬಿಟ್ಟು ನೀವು ತುಂಬೋದು. ನೋಡಿ, ಅರ್ಧ ಅರ್ಧ ಸ್ಪೂನ್ ತೊಗೊಂಡು ಹಿಂಗೆ ನೀವು ಹಾಕ್ಕೋಬೇಕು. ನಿಮ್ಗೆ ಅದು ಚಪ್ ಕರ್ಚಿಕಾಯ್ದು ಮಣಿ ಇಲ್ಲ ಅಂದರೆ, ಅದು ತುಂಬೋದಿಲ್ಲ ಅಂದರೆ ಈ ಥರ ಕೈಯಿಂದನೂ ಮಾಡ್ಕೋಬೋದು. ನೋಡಿ, ಹಿಂಗೆ ಹಾಕ್ಕೊಂಬಿಟ್ಟು ನೀವು ಇದನ್ನು ಇವಾಗ ನಾವು ಆವಾಗಲೇ ಹಾಲಲ್ಲಿ ಬಡಿಸ್ ತೊಗೊಂಡಿದ್ದೀವಲ್ವ, ಅದನ್ನು ಈ ಥರ ನಾವು ಅಂಟಿಸ್ಬೇಕು. ಇದು ಅಂಟಿಸೋದ್ರಿಂದನೇ ಬಾಯಿ ಬಿಡಲ್ಲ, ಎಣ್ಣೆಯಲ್ಲಿ ಎಲ್ಲ ಒಡೆದು ಹೋಗಲ್ಲ ಅಂತ ಅಷ್ಟೇ ಇದನ್ನು ಈ ಥರ ಅಂಟಿಸ್ಬೇಕಂತ ಹೇಳೋದು. ಒಂದೊಂದು ಏನು ಮಾಡೋಕ್ಕಾಗಲ್ಲ, ಒಡೆದು ಹೋಗುತ್ತೆ, ಏನಾಗಲ್ಲ. ನೋಡಿ, ಈ ಥರ ಫುಲ್ ಎಲ್ಲದಕ್ಕೂ ಹಚ್ಕೊಂಡ್ಬಿಟ್ಟು ನಾವು ಮಡ್ಚೋದು ತೋರಿಸ್ತೇನೆ. ಬೇಗ ಬೇಗನೂ ಆಗುತ್ತೆ. ನೋಡಿ, ಈ ಥರ ಮಡ್ಚ್ಕೊಂಡು ನೀವು ಹಿಂಗೆ ಹಿಂಗೇನು ಮಾಡ್ಕೋಬೋದು. ಒಂದೇ ಸತಿ ನಾಲ್ಕು ಐದು ತುಂಬ್ಕೊಂಬಿಡ್ಬೋದು. ನೋಡಿ, ಈ ಥರ ಕೈ ತೊಗೊಂಡು ಈ ಥರ ನಾವು ತುಂಬಿಕೊಂಡು, ನಿಮಗೆ ಜಾಸ್ತಿ ಪೌಡ್ರೆಲ್ಲ ಹಾಕ್ಬೇಕನ್ಸಿದ್ರೆ ಅದಕ್ಕೆ ಅದರಲ್ಲಿ ಚೆನ್ನಾಗಿರುತ್ತೆ, ಅದ್ರಾಗ ನೀವು ತುಂಬಬೇಕು. ನೋಡಿ, ಹೀಗೆಲ್ಲ ಮಾಡಿಬಿಟ್ಟು ಇದನ್ನು ನಾನೆಲ್ಲನೂ ಇದೇ ಥರ ಮಾಡಿ ತೋರಿಸ್ತೇನೆ. ನೋಡಿ, ನಾನು ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಬಟ್ಲು ಹಿಟ್ಟಲ್ಲಿ ಸ್ವಲ್ಪ ಕಳೆಪಪ್ಪಲ್ಲಿ ಇಷ್ಟೊಂದಾಗಿದೆ. ಇವಾಗ ನಾನು ಹೇಗೆ ಕರಿಯೋದಂತ ನಾನು ತೋರಿಸ್ತೇನೆ. ನೋಡಿ, ನಾನು ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಇವಾಗ ಎಣ್ಣೆ ಕಾಯ್ದಿದೆ, ನಾನು ಇವಾಗ ಹಾಕಿ ತೋರಿಸ್ತಾ ಇದ್ದೇನೆ.
ನೀವೊಂದು ನಾಲ್ಕು ಐದು ಹಾಕೋಬೋದು. ನೋಡಿ, ನಾನೊಂದು ಆರು ಹಾಕಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಯಾರ ನೆಂಟರು ಬಂದಾಗೆ, ಮಕ್ಕಳಿಗೆ ತಿಂಡಿ ಇಲ್ಲಾರ್ದಾಗೆ ಕರ್ಚಿಕಾಯಿ ಕೊಟ್ಟು ಕುಂದಿರ್ಸಿದ್ರೆ ಎಷ್ಟು ಚೆನ್ನಾಗಿ ತಿನ್ಕೊಂತ ಟಿ ವಿ ನೋಡ್ಕೊಂತ ಇರ್ತಾರೆ. ನೀವು ಅದೇ ಥರ ಟೈಮ್ ಇದ್ದಾಗೆ ಈ ಥರ ಕರ್ಚಿಕಾಯಿ ಮಾಡಿ ನೀವು ಬಾಕ್ಸಲ್ಲಿ ಒಂದು ಕವರಲ್ಲಿ ಪ್ಯಾಕ್ ಮಾಡಿಟ್ರೆ ಸೂಪರಾಗಿರುತ್ತೆ. ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಒಂದು ಸತಿ ನೀವು ಟ್ರೈ ಮಾಡಿ. ನೀವು ಯಾರು ಫಸ್ಟು ನಮ್ಮದು ಹೊಸಬ್ರಾಗಿ ವಿಡಿಯೋ ನೋಡ್ತಾ ಇದ್ದರೆ ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ನಾವು ಹಾಕೋ ವಿಡಿಯೋ ಎಲ್ಲ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಆಗುತ್ತೆ, ನೀವೇ ನೋಡ್ಬೋದು. ನಾನು ಒಳ್ಳೊಳ್ಳೆ ವಿಡಿಯೋಗಳೆಲ್ಲ ಇವಾಗ ಮಾಡ್ತಾಯಿದ್ದೀನಿ, ಇನ್ನೂ ತುಂಬ ಚೆನ್ನಾಗಿ ಮಾಡ್ತೀನಿ. ನಿಮ್ಗೆ ಯಾವ ಥರ ಅಡುಗೆ ಬೇಕೋ ನೀವು ಕಮೆಂಟ್ ಮುಖಾಂತರ ಹೇಳ್ಬೋದು. ನೋಡಿ ಹೆಂಗೆ ಉಬ್ಬಿ ಬರುತ್ತೆ, ಎಷ್ಟು ಚೆನ್ನಾಗಾಗುತ್ತೆ, ಕ್ರಿಸ್ಪಿಯಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ. ಇವಾಗ ನಾನು ಇದು ರೆಡಿಯಾಗಿದೆ. ನಿಮ್ಗೆ ಇನ್ನೂ ಬ್ರೌನ್ ಕಲರ್ ಬೇಕಂದ್ರೆ ನೀವು ಇನ್ನೂ ಎಣ್ಣೆಲೇ ಹಾಕೋಬೋದು. ನಾನು ಈ ಥರ ಮೀಡಿಯಮ್ ಆಗಿ ನಾನು ತೆಗೆಯೋದು, ತುಂಬ ಕಪ್ಪಗಾಗೋವರೆಗೂ ಅಷ್ಟು ಚೆನ್ನಾಗಿರಲ್ಲ. ಈ ಥರ ನಾನು ಒಂದು ತಟ್ಟೆಗೆ ಇವಾಗ ತೆಗಿತಾ ಇದ್ದೀನಿ. ನೋಡಿ, ಇವಾಗ ಇನ್ನೊಂದು ಕೈಯಲ್ಲಿ ತುಂಬಿದ್ನಲ್ವ, ಅದನ್ನ ಹಾಕಿ ತೋರಿಸ್ತಾ ಇದ್ದೀನಿ. ಅದನ್ನೂ ಅಷ್ಟೇ ಒಂದು ನಾಲ್ಕು ಐದು ಹಾಕೊಂಡು ತೆಗಿಬೋದು. ನೋಡಿ, ಅದು ಎಷ್ಟು ಚೆನ್ನಾಗಿ ಬರುತ್ತೆ, ಅದು ಎಷ್ಟು ಚೆನ್ನಾಗಿರುತ್ತೆ ನೋಡಿ. ನೀವು ಸಖತ್ತಾಗಿರುತ್ತೆ. ನೀವು ಯಾವ ಥರ ಬೇಕಾದರೂ ನೀವು ಮಾಡ್ಕೋಬೋದು. ಅದು ಹಾ ಮಾಡೋದಿಲ್ಲಪ್ಪ ಅಂದರೆ ಈ ಥರ ಮಾಡ್ಕೋಬೋದು. ಅದು ಮಣಿ ಇದ್ದರೆ ನೀವು ಕರ್ಚಿಕಾಯಿ ತುಂಬೋದು. ನೋಡಿ, ಇವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇ ಕಾಣಿಸುತ್ತೆ. ನೋಡಿ ಹೇಗಾಗಿದೆ ಅಂತ. ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ, ತುಂಬ ಸೂಪರಾಗಿ ಇರುತ್ತೆ. ನಿಮಗೆ ಆ ಥರ ಮಣಿ ಇಲ್ಲ ಅಂದರೆ ಈ ಥರ ಕೈಯಲ್ಲಿ ತುಂಬ್ಕೋಬೋದು, ಅದಿದ್ದರೆ ಅದ್ರಲ್ಲಿ ತುಂಬ್ಕೋಬೋದು. ಅದ್ರಲ್ಲಿ ತುಂಬಿದರೆ ಸ್ವಲ್ಪ ಹಿಟ್ಟು ಮೇಲೆ ಮೇಲೆ ವೇಸ್ಟ್ ಆಗುತ್ತೆ, ಇದಂದರೆ ವೇಸ್ಟೇ ಆಗಲ್ಲ, ಆರಾಮಾಗಿ ಮಾಡ್ಕೋಬೋದು ನೀವು. ನಾನು ನಿಮಗೆ ಎರಡು ಥರ ಮಾಡಿ ತೋರಿಸಿದ್ದೀನಿ. ನಿಮ್ಗೆ ಯಾವ ಥರ ಇಷ್ಟನೋ ಆ ಥರ ನೀವು ಮಾಡ್ಕೊಳ್ಳಿ. ಹದಿನೈದು ದಿವಸವರೆಗೂ ನೀವು ಇಟ್ಕೊಂಡು ತಿನ್ಬೋದು. ನೋಡಿ, ಎಲ್ಲ ರೆಡಿಯಾಗಿದೆ. ನಾನು ತಟ್ಟೆಗೆ ತುಂಬಿದ್ದೀನಿ. ನಿಮ್ಗೆ ಈ ಥರ ಮಾಡೋಕ್ಕೆ ಮನೆಯಲ್ಲಿ ಟೈಮ್ ಇದ್ದಾಗೆಲ್ಲ ನೀವು ಮಾಡ್ಕೊಂಡು ತಿನ್ಬೋದು. ನಾನು ಹೇಗಾಗಿದೆ ಅಂತ ನಾನು ತೋರಿಸ್ತೀನಿ. ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿದೆ ನೋಡಿ, ಮುರಿದು ತೋರಿಸ್ತಾ ಇದ್ದೀನಿ.
ನೋಡಿ ಎಷ್ಟು ಚೆನ್ನಾಗಿದೆ. ಮಕ್ಕಳು ಹಿಂಗೆ ತಿನ್ಕೊತಾರೆ, ಸೂಪರಾಗಿರುತ್ತೆ. ಇದನ್ನ ನೀವು ಒಂದು ಸತಿ ಮಾಡಿ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ನಿಮ್ಗೆ ಇಷ್ಟ ಇರೋರು ಸ್ವಲ್ಪ ಎಳ್ಳಾದರೂ ಹಾಕಿ ಮಾಡ್ಕೋಬೋದು. ನಾನು ಇದರಲ್ಲಿ ಎಳ್ಳು ಹಾಕಿಲ್ಲ. ಬ ಬಸ್ರಿ ಇರೋರೆಲ್ಲ ಎಳ್ಳು ಹಾಕಿ ತಿನ್ನಬಾರ್ದು, ಅದಕ್ಕೋಸ್ಕರ ನಾನು ಎಳ್ಳು ಹಾಕಿಲ್ಲ. ನಿಮ್ಗೆ ಯಾರಿಗೆ ಇಷ್ಟ ಐತೆ ಅವರೆಲ್ಲ ಎಳ್ಳು ಹಾಕ್ಕೊಂಡು ತಿನ್ಬೋದು. ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.